ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ನೀವು ಇಲ್ಲಿ ತನಕ TV ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ತಮಿಳುನಾಡಿನ ರಾಜಕಾರಣಿಗಳು ಮೊದಲಿಂದನೂ ಹಾಗೆ, ಮುಖ್ಯವಾಗಿ dmk. ಅವರ ತಲೆಯಲ್ಲಿ ನಾವು ಮಾತ್ರ ಭಾರತೀಯರು, ಉತ್ತರ ಭಾರತ ಹಾಗೂ ದಕ್ಷಿಣ ಭಾರತದವರ DNA ಬೇರೆ ಬೇರೆ ಅನ್ನೋದಿದೆ. ನಾವು ದ್ರಾವಿಡರು, ಅವರು ಆರ್ಯರು ಅಂತ ಹೇಳ್ಕೊಂಡು ರಾಜಕಾರಣ ಮಾಡ್ತಾರೆ. ರಾಜೀವ್ ಗಾಂಧಿ ಹತ್ಯೆ ಮಾಡಿದವರನ್ನ ಜೈಲಿಂದ ಬಿಡಿಸೋಕೆ dmk ಬಹಳ ಕಷ್ಟಪಡ್ತು, ನಂತರ ಬಿಡಿಸಿತು ಕೂಡ. ಇವರ ಮನಸ್ಥಿತಿಯೇ ಹಾಗೆ, ಹಿಂದುತ್ವವೇ ಸುಳ್ಳು ಅಂತಾರೆ. ಮೋದಿಜಿ ತಮಿಳುನಾಡಿನ ತೂತುಕುಡಿಯಲ್ಲಿ ರಾಕೆಟ್ ಲಾಂಚ್ ಪ್ಯಾಡ್ ಉದ್ಘಾಟನೆ ಮಾಡಿದ್ರು. ಅದೇ ಜಾಗದಲ್ಲಿ ಲಾಂಚ್ ಪ್ಯಾಡ್ ಮಾಡೋದ್ರಿಂದ ಇಸ್ರೋಗೆ ಒಳ್ಳೇದಾಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿ ಮಾಡಲಾಗುತ್ತೆ. ಅದಲ್ಲದೆ ಕೆಲವೊಂದ್ಸಲ ಶ್ರೀಹರಿಕೋಟದಲ್ಲಿ ವಾತಾವರಣ ವೈಪರೀತ್ಯ ಆದಾಗ ಒಂದು ಆಲ್ಟರ್ನೇಟ್ ವ್ಯವಸ್ಥೆ ಮಾಡಲಾಗುತ್ತೆ. ಆದರೆ dmk ಇದನ್ನ ಅಡ್ವಾಂಟೇಜ್ ಆಗಿ ತಗೊಳ್ಳೋಕೆ ನೋಡುತ್ತೆ. ಒಂದು ಜಾಹೀರಾತನ್ನ ರಿಲೀಸ್ ಮಾಡ್ತು, ಅದರಲ್ಲಿ ಒಂದು ಚೈನೀಸ್ ರಾಕೆಟ್ ಅನ್ನ ಬಳಸಲಾಗುತ್ತೆ. ಅದನ್ನ ಪ್ರಶ್ನೆ ಮಾಡಿದ್ರೆ dmk ಇದು ನಮ್ ತಪ್ಪಲ್ಲ, ಅದು ಆಡ್ ಏಜೆನ್ಸಿಯ ತಪ್ಪು ಅಂತ ಹೇಳುತ್ತೆ. ಅಷ್ಟಕ್ಕೂ ಯಾವ್ದಾದ್ರೂ ಆಡ್ ಏಜೆನ್ಸಿ ತಮ್ಮ ಕ್ಲೈಂಟ್ಗೆ ಆಡ್ ರೆಡಿ ಮಾಡಿದ ಮೇಲೆ ತೋರಿಸದೇ ಇರುತ್ತಾ? ಖಂಡಿತ ತೋರ್ಸೇ ತೋರಿಸುತ್ತೆ. ಇಲ್ಲೂ ಅಷ್ಟೇ dmk ಒಪ್ಪಿಗೆ ಕೊಟ್ಟಿದ ಮೇಲೇನೆ ಅದನ್ನ ಬಿಡುಗಡೆ ಮಾಡಿತ್ತು. DMKಗೆ ಮೋಸ್ಟ್ಲಿ ಭಾರತದ ಫ್ಲಾಗ್ ಯಾವುದು ಅಂತ ಮರೆತು ಹೋಗಿರ್ಬೇಕು, ಅಥವಾ ಚೀನಾದ ಅಭಿಮಾನಿ ಆಗಿರ್ಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ತಮಿಳ್ನಾಡಿಗೆ ಚೀನಾದ ಸಪೋರ್ಟ್ ಕೂಡ ಇದೆ. ಶ್ರೀಲಂಕಾವನ್ನ ತನ್ನ ತೆಕ್ಕೆಗೆ ಹಾಕಿಕೊಳ್ಳೋಕೆ ಹೋಯ್ತು, ಆದ್ರೆ ಅದು ಜಸ್ಟ್ ಮಿಸ್ ಆಯ್ತು. ತಮಿಳ್ನಾಡಿನ DMKಗೆ ಫಂಡಿಂಗ್ ಆಗ್ತಾ ಇರೋದು ಚೈನಾದಿಂದಲೇ, ಅದರಲ್ಲಿ ಡೌಟೇ ಬೇಡ. ತಮಿಳ್ನಾಡಿನ most famous news paper the ಹಿಂದೂಗೆ ಕೂಡ ಚೈನಾದಿಂದಲೇ ಫಂಡಿಂಗ್ ಆಗ್ತಾ ಇರೋದು. ಆ ಪೇಪರ್ನಲ್ಲಿ ಪೂರ್ತಿ ಪುಟದಲ್ಲಿ ಚೀನಾವನ್ನ ಹೊಗಳಿಯೇ ಬರೆಯಲಾಗುತ್ತೆ. ಸ್ವಲ್ಪ ಜಾಗದಲ್ಲಿ ಇದು ಜಾಹೀರಾತು ಅಂತ ಬರೆಯಲಾಗುತ್ತೆ. ಜನ ಇದೊಂದು ಸುದ್ದಿ ಅಂತ ಅನ್ಕೊಳ್ತಾರೆ, ಬಟ್ ಅದು ಪಕ್ಕಾ ಚೀನಾ ಪರ ಅಡ್ವರ್ಟೈಸ್ಮೆಂಟ್ ಆಗಿರುತ್ತೆ. ಕ್ಷಮೆ ಕೇಳೋದಿರ್ಲಿ, ಕರುಣಾನಿಧಿ ಮಗಳ ಕ್ಷೇತ್ರದಲ್ಲೇ ಇದೆಲ್ಲವೂ ನಡೆಯುತ್ತೆ. ಮತ್ತೆ ಹೇಳ್ತಾರೆ ಇದು ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ, ನಾವು modi ಅವರ ಫೋಟೋವನ್ನ ಕೊಟ್ಟಿದ್ದೆವು ಅಂತ. ನಾವು ದೇಶದ ವಿರುದ್ಧ ಮಾತಾಡೋದಿಲ್ಲ, ದೇಶ ಹೆಮ್ಮೆ ಪಡುವಂತಹ ವಿಷಯವನ್ನ ಸೆಲೆಬ್ರೇಟ್ ಮಾಡೋಕೆ ಹೊರಟಿದ್ವಿ ಅಂತ ಸಮಜಾಯಿಷಿ ಬೇರೆ ಕೊಡ್ತಾರೆ. ಉದಯನಿಧಿ ಸ್ಟಾಲಿನ್ ಅನ್ನ ನೋಡಿರ್ತೀರ, ಹಿಂದೂ ಧರ್ಮ ಡೆಂಗ್ಯೂ ಮಲೇರಿಯಾ ಅಂತ ಹೇಳ್ತಾರೆ.
ಅವರ ಮೆಂಟ್ಯಾಲಿಟಿನೇ ಹೇಗಿದೆ ನೋಡಿ. ಅವರ ತಲೆಯಲ್ಲಿ ಆರ್ಯನ್ ಮತ್ತು ದ್ರಾವಿಡ ಅನ್ನೋದು ಕೂಡ್ಬಿಟ್ಟಿದೆ. ಅವರಿಂದ ಇಂಥದ್ದೇ ಮಾತನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯ. ಮಜಾ ಏನಂದ್ರೆ, ಹಿಂದೂ ಧರ್ಮ ಮಲೇರಿಯಾ ಅಂತ ಹೇಳಿದ ಅವರ ಹೆಸರಲ್ಲೇ ಉದಯನಿಧಿ ಅಂತ ಸಂಸ್ಕೃತ ಪದ ಇದೆ. ಪಕ್ಷದ ಚಿಹ್ನೆ ಉದಯನ್ ಸೂರ್ಯ, ಇದು ಕೂಡ ಸಂಸ್ಕೃತ ಶಬ್ದ. ಆದರೂ ಕೂಡ ಇವರು ಹಿಂದೂ ವಿರೋಧಿಗಳು. ಹಿಂದೂ ದೇವಾಲಯಗಳಲ್ಲಿ ಮಂತ್ರ ಸಂಸ್ಕೃತದಲ್ಲಿ ಬೇಡ, ತಮಿಳಿನಲ್ಲಿ ಹೇಳಬೇಕು ಅಂತಾರೆ. ಶಿವ, ಕಾರ್ತಿಕೇಯ, ಗಣೇಶ ಮೂವರು ಕೂಡ ತಮಿಳ್ನಾಡಿನವರೇ. ಅವರಿಗೂ ಉತ್ತರ ಭಾರತಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಕೈಲಾಸ ಪರ್ವತ ಯಾಕೆ ಉತ್ತರ ಭಾರತದಲ್ಲಿದೆ? ಹೀಗೆ ಲಾಜಿಕ್ ಇಲ್ಲದ ಮಾತುಗಳೇ ಹೇಳ್ತಾರೆ. ಇವರಿಗೆ ಗಲ್ವಾನ್ನಲ್ಲಿ 20 ಭಾರತೀಯ ಸೈನಿಕರನ್ನ ತಲ್ವಾರಿಂದ ಕೊಚ್ಚಿ ಹಾಕಿದ ಚೀನಾವನ್ನ ಶತ್ರು ಅಲ್ಲ ಮಿತ್ರ ರಾಷ್ಟ್ರ ಅಂತಾರೆ. ಹಿಂಗೆ ನೆಹರು ಕೂಡ ಹೇಳ್ತಿದ್ದಿದ್ದು ಹಿಂದೂ ಚೀನಿ ಬಾಯ್ ಬಾಯ್ ಅಂತ. ಆಮೇಲೆ ಏನಾಯ್ತು? 1967ರಲ್ಲಿ ಬುದ್ಧಿ ತೋರಿಸ್ಬಿಟ್ರು. ಆದರೆ ತಮಿಳ್ನಾಡಿನಲ್ಲಿ ಇನ್ನೂ ಈ ಆಟಗಳು ನಡೆಯೋದಿಲ್ಲ. annamali ಅವರ ಹವಾ ಶುರುವಾಗಿದೆ. annamali ಮಾಡುವ ಭಾಷಣ ಅವರ ಕೌಂಟರ್ಗೆ dmk ಬೆಪ್ಪಾಗಿ ಹೋಗಿದೆ. ಯಾಕಂದ್ರೆ ಅವರು ಉತ್ತರ ಭಾರತದವರು ಅಲ್ಲ, ಬ್ರಾಹ್ಮಣರು ಕೂಡ ಅಲ್ಲ, ಅವರು ಹಿಂದುಳಿದ ವರ್ಗದಿಂದ ಬಂದವರು. ಅವರು ಹಿಂದಿ ಮಾತಾಡೋದಿಲ್ಲ, ಅವರು ಕೂಡ ದ್ರಾವಿಡರೇ. ಆದರೆ ಅವರ ಪ್ರಶ್ನೆಗೆ dmk ಕಕ್ಕಾಬಿಕ್ಕಿ ಆಗ್ತಾ ಇದೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.